ಹೇಳ್ತಾರ, ನೀವು ಇಲ್ಲಿ ಕ್ರೌಡ್ ಬರೋದ್ರಂದ್ರ ಬ್ಯಾಂಕ್ನವ್ರ ಕಂಟ್ರೋಲ್ ಆಗುದಿಲ್ಲ ಅಂತ. ಅದಕ್ಕಾಗಿ ನೀವು ಎಟ್ರು ಎಟ್ ಡಿಪಾಸಿಟ್ ಇಟ್ರಿ, ಪಿಗ್ಮಿ ತುಂಬೇರಿ, ಇಲ್ಲಿ ಯಾರು ರೊಕ್ಕ ಅಕೌಂಟ್ ಸ್ಟ್ರಕ್ ಆಗ್ಯಾವು, ಅವ್ರು ಎಲ್ಲಾರು ಶುಕ್ರವಾರ ದಿನ ಪೊಲೀಸ್ ಸ್ಟೇಷನ್ ಬರ್ಬೇಕಂತ ಹೇಳ್ತಾರ. ಯಾಕಂದ್ರೆ ನೀವು ಇಲ್ಲಿ ಹೇಳಿದ್ ಯಾರು ಕೇಳುವರು, ನಾಳೆ ಬ್ಯಾಂಕ್ನವ್ರ ಮಾತು ಕೇಳುದಿಲ್ಲ, ಇವ್ರು ಬ್ಯಾಂಕ್ನವ್ರು ದುಮಡಿ ಮಾಡ್ತಾರು. ಇಲ್ಲಿ ಏನು ನೀವು ಯಾರಿಗೂ ಉತ್ತರ ಕೊಡಕ್ ಹೋಗ್ಬೇಡ್ರಿ. ಎಲ್ಲಾರು ಶುಕ್ರವಾರ ದಿವಸ ಪೊಲೀಸ್ ಸ್ಟೇಷನ್ ಬರ್ರಿ ಸಾಹೇಬ್ರು ಹೇಳತ್ತಾರ. ಯಾವ ಪೊಲೀಸ್ ಸ್ಟೇಷನ್ ರೀ? ಇದ.
ಇಲ್ಲಪ್ಪ, ಹೇಳ್ತಾ ಇದೀವಲ್ಲ, 5 ನಿಮಿಷ ಫಸ್ಟ್ ಕೇಳ್ಬೇಕಿಲ್ಲ.
ಇಲ್ಲ, ಅವ್ರು ಕೇಳೋದು ಕರೆಕ್ಟ್ ಐತಿ.
ಕೇಳ ಅಂದ್ರೆ.
ಇಲ್ಲಿ
ಫಸ್ಟ್ ಕೇಳಿ.
ಬರ್ತಾವ್ರಿ, ಹೆಂಗಿರ್ತೈತಿ ಒಂದ್ ಸ್ವಲ್ಪ.
ಈಗ ಏನಾಗಿಲ್ಲಪ್ಪ, ನಿನ್ಗೇನೂ ಆಗಿಲ್ಲ, ನಿನ್ನ ಅಮೌಂಟ್ ಬರ್ತಾವೆ, ತಲೆ ಕಟ್ಕೋತಿದ್ಯಾ? ಫಸ್ಟ್ ಕೇಳಿ ಫಸ್ಟ್.
ಈಗ ಎಲ್ಲ ಇಲ್ಲಿ ನೋಡ್ರಿ, ಈಗ ನಿಮ್ ಏನ್ ಎಲ್ಲಾ ಹೂವಾ ಒಳಗೆ.